om namaha shivaya, om ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಬದುಕಿನ ಕಟು ಸತ್ಯದ ಬಗ್ಗೆ ಮಾತಾಡೋಣ. ಅಂದರೆ ಈ ಸಂಬಂಧಗಳು, ಹಣ, ಸಂಬಂಧಗಳಲ್ಲಿ ಹಣ ಇದ್ದವರು ಹೇಗೆ, ಹಣ ಇಲ್ಲದಿದ್ದರೆ ಹೇಗೆ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಅಂದರೆ ಈಗಿನ ಪ್ರಸ್ತುತ ಒಂದು ಇದರಲ್ಲಿ ಸಮಯದಲ್ಲಿ ಅದೆಲ್ಲ ನಾವು ತುಂಬ ಕಡೆ ನೋಡ್ತೇವೆ. ಹಿಂದಿನ ಕಾಲದಲ್ಲೆಲ್ಲ ಆ ಥರ ಇರಲಿಲ್ಲ. ಹಣ ಇದ್ದವರು ಒಂದು, ಹಣ ಇಲ್ಲದಿದ್ದವರು ಒಂದು ಕೂಡು ಕುಟುಂಬ ಇರ್ತಾ ಇತ್ತು. ಅಲ್ಲಿ ಭೇದ ಭಾವ ಇರ್ತಾ ಇರಲಿಲ್ಲ, ಎಲ್ಲರೂ ಒಂದೇ ಮನಸ್ಥಿತಿಯಲ್ಲಿ ಇರ್ತಾಯಿದ್ರು, ಎಲ್ಲವೂ ಸರಿಯಾಗಿರ್ತಾ ಇತ್ತು. ಹಣ ಅಥವಾ ಇನ್ನೊಂದು ಅದೆಲ್ಲ ಏನು ಬರ್ತಾ ಇರಲಿಲ್ಲ, ಎಲ್ಲರೂ ಹಂಚ್ಕೊಂಡು ತಿಂತಾಯಿದ್ರು. ಆದರೆ ಹೀಗೆ ಏನಾಗಿದೆ, ಕಾಲ ಬದಲಾಗಿಲ್ಲ, ಮನುಷ್ಯರ ನಾವೇನು ಹೇಳ್ತೇವೆ, ಒಂದಕ್ಕೆರಡಕ್ಕೆ ಕಾಲ ಬದಲಾಗಿದೆ, ಕಾಲ ಬದಲಾಗಿಲ್ಲ, ಕಾಲ ಹಾಗೇ ಇದೆ. ಮನುಷ್ಯನ ಏನು ಮನುಷ್ಯತ್ವ ಆಗಿರ್ಬೋದು, ಅವನ ಮನಸ್ಥಿತಿ ಬದಲಾಗಿದೆ. ಆ ಮನುಷ್ಯತ್ವದ ಮತ್ತು ಮನಸ್ಥಿತಿಯ ಕೊರತೆ ಅಲ್ಲಿ ಎದ್ದು ಕಾಣ್ತಾ ಇದೆ. ಹಾಗಂತ ಎಲ್ಲರದ್ದು ಮನಸ್ಥಿತಿ ಹಾಳಾಗಿಲ್ಲ ಅಥವಾ ಎಲ್ಲರಲ್ಲೂ ಮನುಷ್ಯತ್ವ ಇಲ್ಲ ಅಂತಲ್ಲ. ಆದರೆ ತುಂಬ ಶೇಕಡವಾರು ನೋಡಿದರೆ ತುಂಬ ಒಂದು ಹಣಕ್ಕೆ ಪ್ರಾಮುಖ್ಯತೆ ಸಿಗ್ತಾ ಇದೆ. ಆ ಮನುಷ್ಯತ್ವ ಅನ್ನೋದು ಅಲ್ಲಿ ಯಾವುದೇ ಬೆಲೆ ಇಲ್ಲ ಮನುಷ್ಯತ್ವಕ್ಕೆ. ಆದರೆ ಪರವಾಗಿಲ್ಲ, ಬೆಲೆ ಎಲ್ಲಿ ಇರಬೇಕು ಅಂದರೆ ಅಲ್ಲಿ ಮೇಲ್ಗಡೆ ಆ ಲೆಕ್ಕಾಚಾರ ಯಾರು ಬರೀತಾರೆ ನೋಡಿ, ಅವರ ಹತ್ರ ನಮ್ಮ ಒಂದು ಮನುಷ್ಯತ್ವ ಆಗಿರ್ಬೋದು, ಒಳ್ಳೆತನಕ್ಕೆ ಆಗಿರ್ಬೋದು, ಎಲ್ಲದಕ್ಕೆ ಬೆಲೆ ಇದ್ದರೆ ಸಾಕು ಅಲ್ವಾ. ಹಣ ಇಲ್ಲ ಅಂದರೂ ನಿನ್ನ ಹತ್ರ ಮನುಷ್ಯತ್ವ ಇದೆಯಾ, ಒಳ್ಳೆತನ ಇದೆಯಾ, ಬೇರೆಯವ್ರಿಗೆ ಯಾರು ನಿನಗೆ ಇದು ಮಾಡೋದು ಬೇಡ. ಯಾಕಂದರೆ ನಿನ್ನ ಹತ್ರ ಹಣ ಇಲ್ಲ, ನಿನ್ನ ಮನುಷ್ಯತ್ವ ಒಳ್ಳೆತನವನ್ನು ಕಟ್ಕೊಂಡು ಅವರಿಗೆ ಏನಾಗಬೇಕಾಗಿದೆ ಅಲ್ವಾ. ಅಂಥ ಮನಸ್ಥಿತಿಯವರು ಈ ಸಮಾಜದಲ್ಲಿ ಇರುವಂಥದ್ದು ಅದು ಎಲ್ಲೂ ಇಲ್ಲ. ಬೇರೆ ಕಡೆಯಲ್ಲಿ ಏನು ಹುಡುಕೋದು ಬೇಡ, ನಮ್ಮ ಒಳಗಿನವರೇ ಸಂಬಂಧದಲ್ಲೇ ಹಣ ಇದ್ದರೆ ಯಾವ ಥರ, ಹಣ ಇಲ್ಲ ಅಂದರೆ ಯಾವ ಥರ. ಆ ಹಣ ಇದ್ದವರು ಹಣ ಇಲ್ಲದವರನ್ನು ನೋಡುವ ದೃಷ್ಟಿಕೋನ ಉಂಟಲ್ವ, ಅದು ವಿಚಿತ್ರವಾಗಿರುತ್ತೆ. ಒಂದ ಉಪಕಾರ ಮಾಡಬೇಕು ಸಂಬಂಧಿಕರು ಅನ್ನೋ ಒಂದು ಒಂದು ಆ ಒಂದು ಏನು ಒಂದು ಒಳ್ಳೆಯ ಒಂದು ಆ ಗುಣ ಇದ್ದರೆ, ಆ ನಮ್ಮ ಸಂಬಂಧಿಕರು ಪಾಪ ಅವರಲ್ಲಿ ಇಲ್ಲ, ನಾವು ಏನಾದರೂ ಉಪಕಾರ ಮಾಡಬೇಕು ಅಥವಾ ಅವರ ಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಏನಾದರೂ ಇದ್ದರೆ ಪರವಾಗಿಲ್ಲ, ಮಾಡಿ, ಒಳ್ಳೆಯದೇ ಆಗುತ್ತೆ ನಿಮಗೆ. ನಿಮಗೇನು ಕೆಟ್ಟದಾಗಲ್ಲ. ನೀವು ಏನು ಮಾಡ್ತೀರಿ ನೋಡಿ, ನಿಮಗೆ ಮಾತ್ರ ಸಿಗೋದಲ್ಲ. ನೀವು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ, ಅದನ್ನು ಹಿಂದೆ ಕೂಡ ನಾನು ಹೇಳಿದ್ದೆ, ಅದು ನಿಮ್ಮ ನೆಕ್ಸ್ಟ್ 3 ತಲೆಮಾರಿಗೆ ಬರುತ್ತೆ. ಆದಷ್ಟು ಒಳ್ಳೆಯದೇ ಮಾಡಿ. ಪಾಪ ಅವರು ನಿಮ್ಮ ತಲೆಮಾರು, ನೀವು ನಿಮ್ಮ ನೆಕ್ಸ್ಟ್ ಜನ್ರೇಷನ್ಸ್ ಏನಿರುತ್ತೆ, ಅವರು ಪಾಪ ಏನೋ ಬಂದಿರ್ತಾರೆ ಭೂಮಿ ಮೇಲೆ, ನಿಮ್ಮದು ಅವರದೇ ಪೂರ್ವಜನ್ಮದ್ದು ಇರುತ್ತೆ, ಪುನಃ ನಿಮ್ಮದನ್ನು ಕೂಡ ಅವರು ಅನುಭವಿಸ್ಬೇಕಲ್ವಾ. ಅದಕ್ಕೆ ಆದಷ್ಟು ಓಕೆ ನೀವು ಉಪಕಾರ ಮಾಡೋದು ಬೇಡ, ಸಂಬಂಧಿಕರೇ ಆಗಿರಲಿ ಯಾರಿಗೂ ಆಗಲಿ ಉಪಕಾರ ಉಪದ್ರ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮದೇನಿದೆ ದೇವರು ಕೊಟ್ಟಿದ್ದಾರೆ ತಾನೇ, ಅದನ್ನು ಒಳ್ಳೆ ರೀತಿಯಲ್ಲಿ ತಿಂದು ಉಂಡು ಹೋಗಿ. ಈಗಿನ ಜೀವನವನ್ನು ನೋಡಿದರೆ ಇದೆ ಅಲ್ವಾ, ಹಿಂದೆ ಎಲ್ಲ 100 ವರ್ಷ ಅದಕ್ಕಿಂತ ಜಾಸ್ತಿ ಬದುಕ್ತಾಯಿದ್ರು. ಆದರೆ ಈಗ ಟಕ್ ಅಂದರೆ ನಾವು ಹೇಳ್ತೇವೆ ಅಲ್ಲ, ನೀರಿನ ಮೇಲೆ ಗುಳ್ಳೆ ಥರ ಅಂತ, ಈಗ ಅಷ್ಟೂ ಇಲ್ಲ. ಅದು ಅದಕ್ಕಾದರೂ ಒಂದು ಅಸ್ತಿತ್ವ, ಒಂದು ಇಷ್ಟು ಅಂತ ಸಮಯ ಇರಬಹುದು, ಇಷ್ಟು ಅಂತ ಆ ಗುಳ್ಳೆಗೆ ನೀರಿನ ಮೇಲೆ ಗುಳ್ಳೆ ಇರಬಹುದು. ಆದರೆ ಈಗಿನ ಪ್ರಸ್ತುತ ಈಗಿನ ಒಂದು ಇದಕ್ಕೆ ಅದು ಕೂಡ ಇಲ್ಲ. ನೀರಿನ ಮೇಲೆ ಗುಳ್ಳೆ ಥರ ಜೀವನ ಅದು ಹೇಳೋಕ್ಕಾಗಲ್ಲ. ಅಷ್ಟು ಟಕ್ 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 ಅಂತ ಹೋಗ್ತಾನೆ ಇರುತ್ತೆ ಜೀವ. ನೋಡ್ತಾ ಇದ್ದೀರಿ ತಾನೆ? ಅದಕ್ಕೆ ನಾನು ಒಂದು ಹೇಳೋದು, ಸಂಬಂಧಿಕರಲ್ಲಿಯೂ ಆಗಿರಬಹುದು, ನೀವು ಏನು ಮಾಡ್ತೀರಿ ನೋಡಿ, ಒಳ್ಳೆಯದು ಮಾಡ್ತೀರೋ ಒಳ್ಳೆಯದೇ ಆಗುತ್ತೆ, 3 ತಲೆಮಾರು ಕೂಡ ಅದನ್ನು ಅನುಭವಿಸ್ತಾರೆ. ಕೆಟ್ಟದ್ದು ಮಾಡ್ತೀರೋ ಅದನ್ನು ಕೂಡ ನೀವು ಬೇರೆಯವರಿಗೆ, ನಿಮ್ಮ ನೆಕ್ಸ್ಟ್ ಯಾರಿರ್ತಾರೆ ಅವರಿಗೆ ಅದನ್ನು ಬಿಟ್ಟು ಹೋಗ್ತೀರಾ. ಅದಕ್ಕೆ ಯೋಚನೆ ಮಾಡಿ. ಸಂಬಂಧಿಕರಲ್ಲೇ, ಬೇರೆಯವರು ಬಿಡಿ, ಬೇರೆಯವರು ಮತ್ತೆ ಸಂಬಂಧಿಕರಲ್ಲೇ ಆ ಹಣ ಇದ್ದವರು ಒಂದು ಗ್ರೂಪು, ಹಣ ಇಲ್ಲ ಅಂದರೆ ಇನ್ನೊಂದು, ಅವರನ್ನು ತಳ್ಳುವಂಥದ್ದು, ಅವರನ್ನು ಸಂಬಂಧಿಕರು ಅಂತ ಹೇಳೋಕ್ಕೆ ಏನಾದರೂ ಒಂದು ಫಂಕ್ಷನ್ಸೋ ಅಥವಾ ಇನ್ನೇನೋ ಆಗುತ್ತೆ. ಸಂಬಂಧಿಕರು ಅಂತ ಹಣ ಇದ್ದವರು ಇದ್ದರೆ ಅವರು ನಮ್ಮ ಸಂಬಂಧಿಕರು, ಅವರು ನಮ್ಮವರು, ಅವರು ನಮಗೆ ಹೀಗೆ ಆಗಬೇಕು. ಎಲ್ಲೋ ದೂರ ಸಂಬಂಧ ಆದರೂ ಅವರು ಹತ್ತಿರ ಸಂಬಂಧ, ಹಣ ಇದೆ ತಾನೇ. ಅದೇ ಹಣ ಇಲ್ಲದವರು ಹತ್ತಿರ ಸಂಬಂಧ ಇದ್ದರೂ ಅದು ನಮಗೆ ಸಂಬಂಧ, ಯಾರಾದರೂ ಕೇಳಿದರೆ ಹೌದು ಹಾಗೆ ಅಂದರೆ ಅದು ಲೆಕ್ಕಕ್ಕೆ ಇಲ್ಲ. ಆ ಸಂಬಂಧ ಹತ್ತಿರ ಇದ್ದರೂ ಸಹ ಅದು ಲೆಕ್ಕ ಇಲ್ಲದ ಸಂಬಂಧ. ಹಣ ಇಲ್ಲ ತಾನೇ. ಆದರೆ ನಾಳೆ ನನ್ನ ಹಣ, ನನ್ನಲ್ಲಿರುವ ಹಣ ನನಗೆ ಎಷ್ಟು ದಕ್ಕುತ್ತೆ ಅನ್ನೋ ಮನಸ್ಥಿತಿ ಇದ್ದರೆ, ನನಗೂ ಇದು ಲೈಫ್ ಲಾಂಗ್ ಇರುತ್ತಾ, ನನಗೂ ನಾಳೆ ಕಷ್ಟನೇ ಬರಲ್ವಾ, ನಾನು ನಾಳೆ ಕಷ್ಟವನ್ನು ನನ್ನ ಜೀವನದಲ್ಲಿ ಅನುಭವಿಸಲಿಕ್ಕೆ ಇಲ್ವಾ, ಅದನ್ನೆಲ್ಲ ಆ ಪ್ರಶ್ನೆಗಳನ್ನೆಲ್ಲ ಕರೆಕ್ಟಾಗಿ ಇದು ಮಾಡಿಕೊಂಡ್ರೆ, ಯೋಚನೆ ಮಾಡಿಕೊಂಡ್ರೆ, ಈ ಹಣ ನನ್ನನ್ನು ಕಾಯುತ್ತಾ, ಈ ಹಣ ನನ್ನ ದುರಹಂಕಾರ, ನನ್ನ ಅಹಮ್ಮಲ್ಲಿ ಮೆರೆಯುವಂಥದ್ದು, ಈಗ ನಾನು ಏನು ಮಾಡ್ತಾ ಇದ್ದೇನೆ, ಬೇರೆಯವ್ರನ್ನ ತುಚ್ಛವಾಗಿ ನೋಡ್ತಾ ಇದ್ದೇನೆ, ಅದು ನಾಳೆ ನನಗೂ ಬರಬಹುದಲ್ವಾ, ನನ್ನ ಕರ್ಮ ನನಗೆ ಬಂದು ನನ್ನನ್ನು ಪೀಡಿಸಬಹುದಲ್ವಾ, ನಾನು ಇದಕ್ಕಿಂತ ಕಡೆ ಜೀವನವನ್ನು ಏನಾದರೂ ನನ್ನ ಜೀವನದಲ್ಲಿ ಸಾಗಿಸುವಂಥ ಸಮಯ ಬರಬಹುದಲ್ವ, ಅದನ್ನೆಲ್ಲ ಏನಾದರೂ ಯೋಚನೆ ಮಾಡೋದಿದ್ದರೆ ಮಾಡಲ್ಲ ಯಾರಿಗೂ ಕೆಟ್ಟದ್ದು. ನೋಡಿ, ನೀವು ಯಾರಿಗೆ ಬೇಕಾದರೂ ಇದು ಮಾಡ್ಬೋದು, ಮೋಸ ಮಾಡ್ಬೋದು, ಕೆಟ್ಟದಾಗಿ ಅವರ ಮೇಲೆ ಆರೋಪ ಮಾಡ್ಬೋದು, ಅಥವಾ ಅವರ ಮನಸ್ಥಿತಿಯನ್ನು ಕೆಡಿಸುವಂಥ ಇದು ಮಾಡ್ಬೋದು. ನೀವೆನಿಸ್ಬೋದು ನಾವು ಏನು ಮಾಡಿದ್ರೂ ಆಗುತ್ತೆ ಅಂತ. ಅದು ಯಾರು ಮಾಡೋದು ಗೊತ್ತಾ? ಮೂರ್ಖರು, ಸರಿ ಇದ್ದವರು ಮಾಡಲ್ಲ. ಮೇಲ್ಗಡೆ ಒಬ್ಬ ಬರೀತಾ ಇದ್ದಾನೆ, ಲೆಕ್ಕ ಬರೀತಾ ಇದ್ದಾನೆ, ಒಳ್ಳೆಯದು ಕೆಟ್ಟದ್ದು ಎಲ್ಲದಕ್ಕೂ ಲೆಕ್ಕ ಬರೀತಾ ಇದ್ದಾನೆ, ನಾಳೆ ನನಗೆ ಕೊಡ್ತಾನೆ, ನನ್ನ ತಲೆಮಾರಿಗೂ ಕೂಡ ನಾನು ಬಿಟ್ಟು ಹೋಗ್ತೇನೆ ಅಂತ ಇದ್ದವರು ಯಾರು ಯಾರಿಗೂ ಅನ್ಯಾಯ ಮಾಡಲ್ಲ. ಆದಷ್ಟು ನಾನೊಂದು ಹೇಳೋದು, ಇದೆಯೋ ಇಲ್ವೋ ಬೇರೆಯವರನ್ನು ಕೀಳಾಗಿ ನೋಡಬೇಡಿ, ಕೀಳಾಗಿ ಅವರನ್ನು.